ಯಾರಿ ಯಾರಿ ಬೆಡಗಿ ಬೆಳ್ಳಂ ಬೆಳ್ಳಿ ಮೈ.
Hi all, welcome back to my channel. ಇವತ್ತು ಒಂದು ಹೊಸ ರೆಸಿಪಿ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಯಾವುದು ಅಂತಂದರೆ ಅದು ಬಿದಿರು ಕಳಲೆ ಸಾಂಬಾರು. ಈ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕಾಗಿ ಬಂದಿದ್ದೀನಿ. ಸೊ ಫಸ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ನೆಕ್ಸ್ಟು ಇದನ್ನು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತಂದರೆ, ಇದು ಲೇಯರ್ ವೈಸ್ ಲೇಯರು ಈ ಥರ ತೆಗಿತಾ ಹೋಗಬೇಕಾಗುತ್ತೆ. ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ, ಇಲ್ಲಾಂದರೆ ತಿನ್ನಲಿಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನಾವು ಬಾಳೆ ದಿಂಡು ಬರುತ್ತೆ ನೋಡಿ, ಬಾಳೆ ದಿಂಡಿನ ಲೇಯರು ಹೇಗೆ ನಾವು ಒಂದೊಂದೇ ಒಂದೊಂದೇ ಪದರ ತೆಗಿತೀವೋ ಅದೇ ರೀತಿ ಇದು ಸಹ ನೀವು ತೆಗಿತಾ ಹೋದಂತೆ ಅದು ಲೇಯರ್ ವೈಸ್ ಲೇಯರ್ ನಿಮಗೆ ಗೊತ್ತಾಗುತ್ತೆ ಯಾವುದೇ ತೆಗಿಬೇಕು ಅಂತ. ನೋಡಿ, ಈ ರೀತಿ ನೀಟಾಗಿ ತಗೊಂಡು ಅದನ್ನ ಪಕ್ಕಕ್ಕೆ ಇಟ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ ನಾನು. ಈ ರೀತಿ ಲೇಯರ್ ವೈಸ್ ಲೇಯರ್ ಬರುತ್ತೆ, ಅದನ್ನು ತೆಗೆದು ಕ್ಲೀನ್ ಮಾಡ್ಕೊಳ್ಳಿ ನೀಟಾಗಿ. ಮತ್ತು ಇದರಲ್ಲಿ ಮುಳ್ಳಿನ ರೀತಿ ಇರುತ್ತೆ ಆ ಲೇಯರ್ ಮೇಲೆ, ಅದನ್ನು ನೀಟಾಗಿ ಹುಷಾರಾಗಿ ನೋಡಿ ನೀವು ತಗೊಳ್ಳಿ, ಇಲ್ಲಾಂದರೆ ಕೈಗೆ ಚುಚ್ಕೊಳ್ಳುತ್ತೆ. ಈ ರೀತಿ ಕ್ಲೀನಾಗಿ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಮತ್ತು ಇದನ್ನು ನೆಕ್ಸ್ಟ್ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತಂದರೆ, ಒಬ್ಬೊಬ್ಬರು ತುರಿದು ಇಟ್ಕೋತಾರೆ ಇದನ್ನು ಸಾಂಬಾರು ಮಾಡಲಿಕ್ಕೆ ಅಥವಾ ಗೊಜ್ಜು ಮಾಡಲಿಕ್ಕೆ. ಬಟ್ ನಾವು ಸಾಂಬಾರು ಮಾಡೋದ್ರಿಂದ ಈ ರೀತಿ ಚಾಕುಲಿ ಹೊಡ್ಕೊಂಡು ಈ ಥರ ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಕಟ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಆ ಬಿದಿರು ಕಳಲೆ ಇರುತ್ತೆ ನೋಡಿ, ಅದ್ರ ಕೆಳಭಾಗದಲ್ಲಿ ಈ ರೀತಿ ಸಿಕ್ಕುತ್ತೆ. ಅದನ್ನು ಹಾಕಕ್ಕೆ ಹೋಗ್ಬಿಡಿ, ಅದನ್ನು ಬಿಸಾಕ್ಬಿಡಿ. ಅದು ಕಟ್ ಮಾಡೆಲ್ಲ ಆದಮೇಲೆ ಈ ಬಿದಿರು ಕಳಲೆಗೆ ಒಂದು ಸ್ವಲ್ಪ ತಣ್ಣೀರನ್ನೇ ಹಾಕಿ ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿಡಿ. ಅದಾದಮೇಲೆ ನಾವು ಇದಕ್ಕೆ ಕಡಲೆಕಾಳು ಮತ್ತು ಒಣಗಿದ ಅವರೆಕಾಳನ್ನ ಹಾಕೋತಾ ಇದ್ದೀವಿ. ಅದೇ ಇತ್ತಿಕ್ಸಿರ್ತಾರಲ್ಲ ಆ ಅವರೆಕಾಳು. ಸೊ ನೀವು ಯಾವ್ದು ಬೇಕಾದ್ರೂ ಹಾಕೋಬೋದು. ನೆಕ್ಸ್ಟ್ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಒಂದು ಮಿಕ್ಸರ್ ಜಾರ್ಗೆ ಕಾಯಿ ತುರಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ, ಚಕ್ಕೆ, ಲವಂಗ, ಶುಂಠಿ ಇಷ್ಟನ್ನು ಹಾಕಿ ಒಂದ್ಸಲ ರುಬ್ಕೊಳ್ಳಿ. ನೆಕ್ಸ್ಟ್ ಅದಾದಮೇಲೆ ಇದಕ್ಕೆ ಖಾರದ ಪುಡಿ ಹಾಕಿ ಆಡಿಸ್ಕೊಳ್ಳಿ. ಇದಕ್ಕೆ ಮಾಮೂಲಿಯಾಗಿ ನಾವು ಮಟನ್ ಸಾರು ಹೇಗೆ ಮಾಡ್ತೀವೋ ಆ ಮಸಾಲೆನೇ ಹಾಕಿ ಆಡಿಸ್ಕೊಳ್ಳೋದು. ನೆಕ್ಸ್ಟ್ ಇದಾದಮೇಲೆ ನಾವು ನೆನೆಸಿಟ್ಟಿದ್ವಿ ನೋಡಿ ಕಡಲೆಕಾಳು ಮತ್ತು ಅವರೆಬೇಳೆನ, ಅದನ್ನು ಸ್ವಲ್ಪ ನೀರು ತೆಗೆದು ಇಟ್ಕೊಂಡು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಈ ಎರಡು ಕಾಳುಗಳನ್ನು ಒಗ್ಗರಣೆ ಕೊಡಿ. ಕೊಟ್ಟಾದಮೇಲೆ ನಾವು ಆಡಿಸ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕ್ಕೊಳ್ಳಿ ಮತ್ತು ಅದರ ನೀರನ್ನ ಸಹ ಇದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ.
ನೀರು ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೊಳ್ಳಿ. ನೆಕ್ಸ್ಟು ಒಂದು ಸೈಡಲ್ಲಿ ಒಂದು ಪಾತ್ರೆಗೆ ನೀರು ಕುದಿಯೋಕ್ಕಿಡಿ. ಬಿಸಿನೀರನ್ನ ಕುದಿಯೋಕ್ಕಿಟ್ಟಾದಮೇಲೆ ಈ ಬಿದಿರು ಕಳಲೆ ಬರುತ್ತೆ ನೋಡಿ, ಅದನ್ನು ನೆನೆಸಿಟ್ಟಿದ್ವಿ ನೋಡಿ, ಆ ಕಳಲೆನ ಸ್ವಲ್ಪ ಗಟ್ಟಿಯಾಗಿ ಕೈಯಲ್ಲಿ ಹಿಂಡ್ಕೊಂಡು ಇಟ್ಕೊಂಡು ಈ ಬಿಸಿನೀರು ಕುದೀತಾ ಇರುತ್ತೆ ನೋಡಿ, ಆ ಬಿಸಿನೀರಿಗೆ ಹಾಕಬೇಕಾಗುತ್ತೆ. ಇದು ಹುಚ್ಚೆಳ್ಳಿನ ಹಾಲು ಅಥವಾ ರಸ ಅಂತ ಹೇಳ್ತಾರೆ. ಇದನ್ನು 2 ಹಿಡಿಯಷ್ಟು ತೊಗೊಂಡು ಆಡಿಸ್ಕೊಳ್ಳಿ, ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸೋದಿಸ್ಕೊಂಡು ಎತ್ತಿಟ್ಕೊಳ್ಳಿ. ಈ ಬಿದಿರು ಕಳಲೆನ ಆಗಲೇ ಬೇಯಕ್ಕಿಟ್ಟಿದ್ವಿ ನೋಡಿ ಬಿಸಿನೀರಿಗೆ ಹಾಕಿ. ಅದನ್ನು ಯಾಕೆ ಹಂಗೆ ಇಡೋದು ಅಂತಂದರೆ ಈ ರೀತಿ ಅದು ನೊರೆ ರೂಪದಲ್ಲಿ ಮೇಲೆ ಆಚೆ ಬರುತ್ತೆ. ಅದನ್ನು ನೊರೆನ ನಾವು ಸಾಂಬಾರಿಗೆ ಡೈರೆಕ್ಟ್ ಹಾಕೋಕ್ಕಾಗಲ್ಲ, ಅದು ಚೆನ್ನಾಗೂ ಇರೋಲ್ಲ. ಅದಕ್ಕೋಸ್ಕರ ಬಿಸಿನೀರಿಗೆ ಸ್ವಲ್ಪ ಹೊತ್ತು ಬೇಯಕ್ಕಿಟ್ಬಿಟ್ಟು ಆ ನೊರೆನೆಲ್ಲ ಆ ರೀತಿ ಸೌಟಲ್ಲಿ ತೆಗೆದುಬಿಡ್ಬೇಕಾಗುತ್ತೆ. ಅದನ್ನು ಚೆಲ್ಲೋದಷ್ಟೇ, ಇನ್ನು ಸಾರು ಹಾಕೋಕ್ಕೂ ಆಗೋದಿಲ್ಲ. ಈ ರೀತಿ ಎಲ್ಲನೂ ನೀಟಾಗಿ ನೊರೆನ ಆಚೆ ತೆಗೆದುಬಿಡಬೇಕು ನೀಟಾಗಿ. ಇಲ್ಲಿ ಸ್ವಲ್ಪ ಸ್ವಲ್ಪ ನೊರೆ ಬಂದಿದೆ, ಅಷ್ಟೊಂದು ಬಂದಿಲ್ಲ. ಬಟ್ ಕೆಲವೊಮ್ಮೆ ಮಾಡಬೇಕಾದ್ರೆ ಜಾಸ್ತಿ ನೊರೆ ಕಾಣುತ್ತೆ, ಬಟ್ ಇದು ಇವಾಗ ನಾವು ಮಾಡಬೇಕಾದ್ರೆ ಅಷ್ಟೊಂದೇ ನೊರೆ ಕಾಣಲಿಲ್ಲ. ಅದಾದಮೇಲೆ ಸ್ಟವ್ ಆಫ್ ಮಾಡಿ ಬಿಸಿನೀರನ್ನ ತೆಗೆದು ಅದೇ ಪಾತ್ರೆಗೆ ತಣ್ಣೀರನ್ನ ಮಿಕ್ಸ್ ಮಾಡಿ ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಅದಾದಮೇಲೆ ಅದು ಬಿದಿರು ಕಳಲೆನ ಗಟ್ಟಿಯಾಗಿ ನೀರಿನಂಶ ಇಲ್ಲದಿರೋ ರೀತಿ ಗಟ್ಟಿಯಾಗಿ ಹಿಂಡ್ಕೊಂಡು ಅದನ್ನು ಡೈರೆಕ್ಟಾಗಿ ಹೀಗೆ ಸಾಂಬಾರಿಗೆ ಹಾಕ್ಬೋದು. ನಾನು ಆಗಲೇ ವಿಶಿಲ್ ಮಾಡಿ ಎತ್ತಿಟ್ಕೊಂಡಿದ್ದೆ ಸಾಂಬಾರನ್ನ. ವಿಶಿಲ್ ಆರಿದ್ಮೇಲೆ ಕುಕ್ಕರ್ ಮುಚ್ಚಳ ತೆಗ್ದು ಬಿದಿರು ಕಳಲೆನ ಹಾಕಿ ಒಂದೆರಡು ಕುದಿ ಕುದಿಸ್ಬೇಕಾಗುತ್ತೆ. ಇದಕ್ಕೆ ಎಲ್ಲ ರೀತಿಯಾದಂಥ ತರಕಾರಿನೂ ಸಹ ಹಾಕೋಬೋದು. ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾವು ಇದಕ್ಕೆ ಬೀನ್ಸು, ಆಲೂಗೆಡ್ಡೆ, ಹಲಸಿನಕಾಯಿ ಬಿತ್ತನೂ ಹಾಕಿದ್ದೀವಿ, ರುಚಿ ಇರುತ್ತೆ ಅಂತ ಅಷ್ಟೇ. ಇದೆಲ್ಲ ಆದಮೇಲೆ ಸ್ವಲ್ಪ ಕುದಿಯೋಕೆ ಬಿಡಿ, ತರಕಾರಿ ಸ್ವಲ್ಪ ಬೇಯಲಿ. ನೀವು ತರಕಾರಿ ಹಾಕ್ಕೊಂಡ್ರೆ ಒಂದು 5 ನಿಮಿಷ ಕುದಿಸ್ಬೇಕಾಗುತ್ತೆ. ನೀವು ಹಾಕ್ಕೊಳ್ಳಿಲ್ಲ ಅಂದರೆ ಒಂದು 2 ನಿಮಿಷ ಸಾಕು, ಕುದಿಸ್ಬೋದು. ಅದಾದಮೇಲೆ ನಾವು ಆವಾಗಲೇ ಸೋದಿಸಿ ಎತ್ತಿಟ್ಕೊಂಡಿದ್ವಿ ನೋಡಿ ರಸನ, ಆ ರಸನ ಮಿಕ್ಸ್ ಮಾಡಿ ಒಂದೇ ಒಂದು ಕುದಿ ಕುದಿಸಿ ಸ್ಟವ್ನ ಆಫ್ ಮಾಡಿ. ಈ ಬಿದಿರು ಕಳಲೆ ಅನ್ನೋದು ಹೇರಳವಾಗಿ ಮಳೆಗಾಲದಲ್ಲೇ ಬೆಳೆಯೋದ್ರಿಂದ ಹೆಚ್ಚಾಗಿ ಗುಡ್ಡಗಾಡು ಪ್ರದೇಶಗಳಲ್ಲಿ ಮತ್ತು ಹಳ್ಳಿ ಕಡೆ ಇದನ್ನು ಹೆಚ್ಚಾಗಿ ಬಳಸ್ತಾರೆ. ಈ ಬಿದಿರು ಕಳಲೆಯಲ್ಲಿ ಹೆಚ್ಚಾಗಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ನಾರಿನಾಂಶ ಮತ್ತು ಖನಿಜಾಂಶ ಹೆಚ್ಚಾಗಿರೋದ್ರಿಂದ ಇದನ್ನು ಆರಾಮಾಗಿ ಸೇವಿಸ್ಬೋದು, ಯಾವುದೇ ರೀತಿ ಭಯ ಇರೋದಿಲ್ಲ. ಹಾಗೆ ಈ ಬಿದಿರು ಕಳಲೆಯಲ್ಲಿ ಕೊಬ್ಬು ಮತ್ತು ಸಕ್ಕರೆ ಅಂಶ ಕಡಿಮೆ ಇರೋದ್ರಿಂದ ಈ ಬಿದಿರು ಕಳಲೆಯನ್ನು ಮಧುಮೇಹಿಗಳು ಸಹ ಸೇವಿಸ್ಬೋದು. ಇದರಲ್ಲಿ ಹೆಚ್ಚಾಗಿ ಔಷಧಿ ಗುಣ ಇರೋದ್ರಿಂದ ಮತ್ತು ಕರುಳು ಸಂಬಂಧಿ ಕಾಯಿಲೆಗೂ ಇದು ಉಪಯುಕ್ತಕಾರಿ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you for watching.